ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರಧಾನ ತಾಂತ್ರಿಕ್ Raghavendra Kulkarni ಮಾಡುವ ನಮಸ್ಕಾರ. ಸಮಸ್ತ vijayavani ವೀಕ್ಷಕರು ಕೂಡ ನಮಸ್ಕಾರ. ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ಹೇಳುವಂಥದ್ದು ಸಣ್ಣದೊಂದು ಅಭಿಪ್ರಾಯ ಏನು ಅಂದರೆ, ಪ್ರತಿಯೊಬ್ಬರ ಮನೆಯಲ್ಲಿ, ಹೌದಾ, ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ಕೆಲಸಕ್ಕೆ ಹೋಗಿರೋಗಿರ್ಬೋದು ಅಥವಾ ಬಿಸ್ನೆಸ್ ಮ್ಯಾನ್ಗಳಾಗಿರ್ಬೋದು, ಹೋಗಿರುವಂಥ ಕೆಲಸ ಕಾರ್ಯಗಳಲ್ಲಿ ನನಗೆ ಇವತ್ತು ಒಳ್ಳೆಯದನ್ನು ಧನಲಾಭ ಆಗಬೇಕು, ಒಳ್ಳೆಯದಾದಂಥ ಒಂದು ಪ್ರಮೋಷನನ್ನು ಸಿಗಬೇಕು, ಒಳ್ಳೆಯದಾದಂಥ ಕೆಲಸಕ್ಕೆ ನಾನು ಯಾವುದೋ ಒಂದು ಕೆಲಸಕ್ಕೆ success ಆಗಬೇಕು ಅಂಥೇಳಿ ಮನೆಯದೇವರು ಪ್ರಾರ್ಥನೆ ಮಾಡಿಬಿಟ್ಟು ಮನೆಯಿಂದ ಹೊರಗಡೆ ಹೋಗ್ತೀರ. ಆದರೆ ಏನೂ ಕೂಡ ಆಗೋದಿಲ್ಲ. ಆ ದಿನ ಬರೀ ಅಪಮಾನ ಅವಮಾನ ಆಗ್ತಾ ಇರುತ್ತೆ. ಇವಕ್ಕೆಲ್ಲ ಏನು ಗುರುಗಳೇ, ನಮ್ಮ ಮನೆಯಿಂದ ಹೋದ ಕೂಡಲೇ ನನಗೆ ಎಲ್ಲ ಸಂಪೂರ್ಣವಾಗಿ ಇವತ್ತು ಹಣಕಾಸು ವಿಚಾರ ಕೂಡ ನನ್ನ ಕಡೆ ಆಗಬೇಕು, ಅದಕ್ಕೆ ನಾನು ಅದಕ್ಕೆ ಬದ್ಧವಾಗಿ ನಾನು ಹೋಗ್ತಾ ಇದ್ದೀನಿ, ನಾನು ಕಷ್ಟಪಟ್ಟಿದ್ದೀನಿ, ಶ್ರಮಪಟ್ಟಿದ್ದೀನಿ, ಅದು ನನ್ನ ಕಡೆ ಆಗಬೇಕು ಅಂಥೇಳಿ ಮನೆಯದವ್ರಿಗೆಲ್ಲ ನೀವು ಪ್ರಾರ್ಥನೆ ಮಾಡ್ತೀರ, ಹೌದಲ್ಲ ವೀಕ್ಷಕರೇ? ಖಂಡಿತ ಅದರ ಬಗ್ಗೆ ನಾನು ಒಂದು ಸಣ್ಣ ಒಂದು ಅಭಿಪ್ರಾಯವನ್ನು ಹೇಳ್ತೇನೆ, ಆಯಿತಾ? ಸಣ್ಣದೊಂದು ಚೊಕ್ಕದೊಂದು ನಿಮ್ಮ ಮನೆಯಲ್ಲಿರುವಂಥದ್ದು ಒಂದು ಪರಿಹಾರವನ್ನು ಹೇಳ್ತೇನೆ ವೀಕ್ಷಕರೇ, ಅದೊಂದು ನೀವು ಮಾಡಿ ಸಾಕು, ಆಯಿತಾ? ಏನದು ಪರಿಹಾರ? ಹೆಣ್ಣಾಗಲಿ ಗಂಡಾಗಲಿ ಹೋಗುವ ಒಂದು ಬೆಳಗ್ಗೆ ಎದ್ದು ಕೂಡಲೇ ನಮಸ್ಕಾರ ಮಾಡಿ ಮನೆಯಿಂದ ಕಾಲು ಹೊರಗಡೆ ಇಡ್ತಾರೆ, ಹೌದಲ್ಲ? ಕೆಲಸ ಕಾರ್ಯಗಳಿಗೆ ಅವ್ರದ್ದು ಹೊಸದೊಂದು ಜೀವನವನ್ನು ಮತ್ತೆ ಪ್ರಾರಂಭ ಮಾಡಲಿಕ್ಕೆ. ನಿನ್ನೆ ಆಗಿದ್ದು ಆಯಿತು, ಇವತ್ತು ಬೆಳಗ್ಗೆ ನನ್ನ ಜೀವನ ಮತ್ತೊಮ್ಮೆ ಸಲ ನಾನು ಪ್ರಾರಂಭ ಮಾಡೋಣ, ನನಗೇನಾದರೂ ಒಂದು ಶುಭ ಸೂಚನೆಗಳು ಕಂಡು ಬರುತ್ತೆ, ಇವತ್ತು ಲಾಭದಾಯಕ ಜೀವನ ಮಾಡಬೇಕಂತಾರೆ, ಹೌದಲ್ಲ? ಚಿಂತೆ ಮಾಡಬೇಡಿ ವೀಕ್ಷಕರೇ. ಒಂದೇ ಒಂದು ಅಭಿಪ್ರಾಯ, ಒಂದು ಪರಿಹಾರವನ್ನು ಹೇಳ್ತಾನೆ, ಅದೊಂದು ನೀವು ಮಾಡಿ. ಕಲ್ಲುಪ್ಪು ತಗೊಳ್ಳಿ, ಕಲ್ಲುಪ್ಪು, ಲಿಂಬೆ ತಗೊಳ್ಳಿ, ಲಿಂಬೆಹಣ್ಣು. ಲಿಂಬೆ ದೃಷ್ಟಿ ವಿಮೋಚಕ ಅಂತಾರೆ, ಹೌದಲ್ಲ? ದೃಷ್ಟಿ ವಿಮೋಚಕ ಅಂಥೇಳಿ ಅಂತಾರೆ ಲಿಂಬೆಹಣ್ಣಿಗೆ. 11 ಲವಂಗವನ್ನು ತಗೊಳ್ಳಿ, 11 ಲವಂಗ ಮತ್ತು ಕಲ್ಲುಪ್ಪು ಮತ್ತು ಲಿಂಬೆಹಣ್ಣು, ಈ ಮೂರನ್ನು ತಗೊಳ್ಳಿ. ತಗೊಂಡು 5 ದಿನ ನೀವು ಪೂಜೆ ಮಾಡಿ ಸಾಕು, ಭಾಳ ದಿನ ಏನು ಬೇಡ, ಜಸ್ಟ್ 5 ಡೇಸ್ ನೀವು ಪೂಜೆ ಮಾಡಿ ವೀಕ್ಷಕರೇ. ಈ 5 ದಿನ ನೀವು ಪೂಜೆ ಮಾಡಿಬಿಟ್ಟು ಸುಮ್ಮನೆ ಇರೋವಂಥದ್ದಲ್ಲ. ನೀವು ಡೈಲಿ ಏನು ಪೂಜೆ ಮಾಡಿಬಿಟ್ಟು ನಿಮ್ಮ ಒಂದೇ ಪೂಜೆ ಮಾಡಿದರೆ ನಿಮ್ಮ ಕೆಲಸ ಕಾರ್ಯಗಳಿಗೆ ಹೋಗಿ 5 ದಿನ ಆದ ನಂತರ, ತದನಂತರ 5 ದಿನ ಆದ ನಂತರ ಅದನ್ನು ಗಂಟು ಕಟ್ಟಿ ಇದನ್ನು ಸುಟ್ಟಾಕಬೇಕು. ಯಾವ ರೀತಿ ಸುಟ್ಟಾಕಬೇಕು? ಯಾರು ನಿರ್ಜನೆ ಇರಲಾರ್ದ ಪ್ರದೇಶಕ್ಕೆ ಹೋಗಿ, ಹೌದಾ? ಅದು ಯಾವ ರೀತಿ ಸುಮ್ಮನೆ ಬೆಂಕಿ ಹಾಕಿ ಸುಟ್ಟಾಗುವಂಥದ್ದಲ್ಲ ವೀಕ್ಷಕರೇ. ಗ್ರಂಥಿಕೆ ಅಂಗಡಿಯಲ್ಲಿ ಹೋಮದ ಕಡ್ಡಿ ಸಿಗುತ್ತೆ.
ಅದನ್ನು ತಗೊಂಡು ಬರಬೇಕು. ಅದರಿಂದನೇ ಅದಕ್ಕೆ ಸಂಪೂರ್ಣವಾಗಿ ಮೋಕ್ಷ ಕೊಡಬೇಕು, ಹೌದಲ್ಲ? ಯಾರು ಇಲ್ಲಾರ್ದ ಜಾಗದಲ್ಲಿ ಅದನ್ನು ತಗೊಂಡು ಹೋಗಿ ಅದನ್ನು ಸಂಪೂರ್ಣವಾಗಿ ಭಸ್ಮವನ್ನು ಮಾಡಿ ನಿಮ್ಮದೆಲ್ಲ ಬೇಡಿಕೆಯನ್ನು ಈಡೇರಿಸಂತೇಳಿ ಅದನ್ನು ಭಸ್ಮವನ್ನು ಮಾಡಿದ ಮೇಲೆ ಆ ಭಸ್ಮವನ್ನು ಮನೆಗೆ ತಗೊಂಡು ಬನ್ನಿ. ತೊಗೊಂಡು ಬಂದು ನಿಮ್ಮ ಹಣೆಯ ಮೇಲೆ ಇಟ್ಕೊಳ್ಳಿ, ಹೌದಲ್ವಾ? ಅದೊಂದು ನೀವು ಇಟ್ಕೊಳ್ಳಿ. ಅದು ಆದ ನಂತರ ಮತ್ತೊಮ್ಮೆ ಬಾರಿ ಗ್ರಂಥಿಗೆ ಅಂಗಡಿಯಲ್ಲಿ ಹೋಗಿ ವೀಕ್ಷಕರೇ, ಹೋದ ಮೇಲೆ ಬಿಳಿ ಸಾಸಿವೆ ಅನ್ನೋದು ಸಿಗುತ್ತೆ, ಕೇಳಿ ಕೊಡ್ತಾರೆ. ಗ್ರಂಥಿಗೆ ಅಂಗಡಿಯಲ್ಲಿ ಕೇಳಿ ಕೊಡ್ತಾರೆ. ಬಿಳಿ ಸಾಸಿವೆ ಕೂಡ ಸಿಗುತ್ತೆ, ಅದನ್ನು ಕೂಡ ತೊಗೊಂಡು ಬನ್ನಿ. ತೊಗೊಂಡು ಬಂದು ಅದರಲ್ಲಿ ಏನಿರುತ್ತಲ್ಲ, ನೀವು ತೊಗೊಂಡಿರುವಂಥದ್ದು ಬಿಳಿ ಸಾಸಿವೆಯನ್ನು ಒಂದು ಕಪ್ಪು ಬಟ್ಟೆಯಲ್ಲಿ, ಸಣ್ಣದಾದ ಕಪ್ಪು ಬಟ್ಟೆಯಲ್ಲಿ ಗಂಟು ಕಟ್ಟಿ, ಗಂಟು ಕಟ್ಟು ಮನೆ ಮುಂದೆ ದೇವರ ಜಗಲಿ ಮುಂದೆ ಇಡಿ. ಇಟ್ಟು ನೀವು ದಿನಾಲು ಯಾವ ಕೆಲಸಕ್ಕೆ ಹೋಗ್ತೀರೋ ಅದೇ ಕೆಲಸನೇ ಮಾಡಿ, ಆಯಿತಾ? ಯಾವ ನೀವು ವ್ಯವಹಾರ ಮಾಡ್ತಿದ್ರೆ ಮಾಡಿ, ಬಿಸ್ನೆಸ್ ಮಾಡ್ತಾಯಿದ್ರೆ ಮಾಡಿ, ಅದೊಂದು ನೀವು ನಿಮ್ಮ 24 ಗಂಟೆಗಳ ಕಾಲವನ್ನು ನಿಮ್ಮ ಜೇಬಲ್ಲಿ ಇಟ್ಕೊಂಡು ಹೋಗಿ ವೀಕ್ಷಕರೇ, ಖಂಡಿತವಾಗಿ ಆ ದಿನ ನೀವು success ಕಾಣ್ತೀರ. ಯಾವುದು ಕೂಡ ಬರುವಂಥದ್ದು ಹಣ ಆಗಿರ್ಬೋದು, ಬೇರೆ ಮತ್ತೊಂದಾಗಿರ್ಬೋದು, ಮರದೊಂದಾಗಿರ್ಬೋದು, ಖಂಡಿತವಾಗಿ ಬಂದೇ ಬರುತ್ತೆ ಆ ದಿನ, ಹೌದಲ್ಲ? ಇದು ಒಂದು ನೀವು ಮಾಡಿ ದಿನನಿತ್ಯ ನೀವು ಇಟ್ಕೊಂಡು ಆ ಭಸ್ಮವನ್ನು ನಿಮ್ಮ ಹಣೆಗೆ ಹಚ್ಕೊಂಡು ಹೋಗಿ ವೀಕ್ಷಕರೇ, ಖಂಡಿತವಾಗಿ ಒಳ್ಳೆಯದಾಗುತ್ತೆ, ಹೌದಾ? ಇದೆಲ್ಲ ಸಂಪೂರ್ಣವಾಗಿ ಅಥರ್ವಣ ವೇದಕ್ಕೆ ಸಂಬಂಧಪಟ್ಟಂತಹ ತಾಯಿ ಭದ್ರಕಾಳಿ, ಇವೆಲ್ಲ ಸಂಪೂರ್ಣವಾಗಿ ಆ ತಾಯಿ ಆರಾಧನೆಯಿಂದಲೇ ಇಲ್ಲೆಲ್ಲ ಸಂಪೂರ್ಣವಾಗಿ ಇರುವಂಥದ್ದು. ಇದೊಂದು ನೀವು ಸಣ್ಣ ಸಣ್ಣ ವಿಚಾರವನ್ನು ನೀವು ಮಾಡ್ಕೊತ ಹೋಗಿ ವೀಕ್ಷಕರೇ, ಖಂಡಿತವಾಗಿ ಇದೆಲ್ಲ ನಿಮಗೆ ಜಯಶಾಲಿ ಆಗುತ್ತೆ, ನಿಜವಾಗಲೂ ಒಳ್ಳೆಯದಾಗತ್ತೆ. ಒಳ್ಳೆಯದಾಗಲಿ. ನಿಮ್ಮ ಮತ್ತೆ ಯಾವುದೇ ನಿಗೂಢ ಗುಪ್ತ ಸಮಸ್ಯೆಗಳಿದ್ದರೆ, ಯಾವುದೇ ಆಗಿರ್ಬೋದು, ವಿದ್ಯಾಭ್ಯಾಸ ಬಗ್ಗೆ ಆಗಿರ್ಬೋದು, ಗಂಡ ಹೆಂಡತಿಗಳ ಬಗ್ಗೆ ಆಗಿರ್ಬೋದು, ನೀವು ಇಷ್ಟಪಟ್ಟವ್ರ ಬಗ್ಗೆ ಆಗಿರ್ಬೋದು, ಕೋರ್ಟ್ ಕಚೇರಿ ಆಗಿರ್ಬೋದು, ಯಾವುದೇ ವಿಚಾರವಿದ್ದರೂ ವೀಕ್ಷಕರೇ ನೇರವಾಗಿ ನಮ್ಮ ಕಾರ್ಯಾಲಯಕ್ಕೆ ಬನ್ನಿ. ಸಂಪೂರ್ಣವಾಗಿ ಅಥರ್ವಣ ವೇದಕ್ಕೆ ಸಂಬಂಧಪಟ್ಟಂಗೆ ಯಾವ್ಯಾವ ಸಮಸ್ಯೆಗಳು ಏನೆಲ್ಲ ಪರಿಹಾರ ಇದೆ ಅಂತೇಳಿ ಅವೆಲ್ಲ ನಾವು ತಿಳಿಸ್ಕೊಡ್ತೇವೆ. ಬಂದು ಭೇಟಿ ಮಾಡಿ, ನಿಮ್ಮ ಸಮಸ್ಯೆಗೆ 100ಕ್ಕೆ 100ರಷ್ಟು ಶಾಶ್ವತ ಪರಿಹಾರ ಎಲ್ಲಿ ಸಿಗುತ್ತೆ. ಒಳ್ಳೆಯದಾಗಲಿ. ಸರ್ವೋ ಜನ ಸುಖಿನೋ ಭವಂತು.